ಮಸ್ತಿ ಮಸ್ತಿ ಮಜಾ ಮಾಡಿ ಸೊ ಇವತ್ತು ಸ್ನೇಹಿತರೆ ಈ ಮಸ್ತಿ ಟೂರ್ನಲ್ಲಿ ಇವತ್ತು ನಾವು ಗೋವಾದ ದಕ್ಷಿಣ ಭಾಗದಲ್ಲಿರುವಂತಹ ಪಾಲೋಲಂ ಬೀಚಿಗೆ ಬಂದಿದ್ದೀವಿ ನೆನಪಿರ್ಲಿ ಪಾಲೊಲಂ ಇದು ಎಕ್ದಮ್ ಸೌತಲ್ಲಿರುವಂತಹ ಬೀಚು ಗೋವಾದ ಕೊನೆಯದಾಗಿ ಇರುವಂತಹ ಬೀಚು ಇಲ್ಲಿಂದ ನಿಮಗೆ ಇನ್ನೊಂದು ಎರಡು ಬೀಚ್ ಬರುತ್ತೆ ಒಂದು ಓರಂ ಬೀಚು ಇನ್ನೊಂದು ಪಟ್ನಂ ಬೀಚು ಆ ಪಟ್ನಂ ಬೀಚ್ ಆದಮೇಲೆ ನಿಮಗೆ ಕರ್ನಾಟಕದ ಗಡಿ ಸ್ಟಾರ್ಟ್ ಆಗೋಗುತ್ತೆ ಇಲ್ಲ ಹೆಚ್ಚಾಗಿ ನಿಮಗೆ ಈ ಬೀಚಲ್ಲಿ ಪಾಲೋಲಂ ಬೀಚು ಮತ್ತು ಔರಂ ಬೀಚಲ್ಲಿ ಹೆಚ್ಚಾಗಿ ಇದೇ ಥರ ಜನ ನಿಮಗೆ ಸಿಗ್ತಾರೆ ನೀವು ನೋಡ್ತಾ ಇದ್ದೀರಾ ಯಾವ ಥರ ಅವರು ಟ್ರೆಕ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಹೆಚ್ಚಾಗಿ ನೀವು ಏನಾದರೂ ಫಾರಿನರ್ಸ್ ನೋಡಬೇಕು ಫಾರಿನರ್ಸ್ಗಳಲ್ಲಿ ಬೀಚಲ್ಲಿ ಅಂದ್ರೆ ಅದು ಓರಂ ಬೀಚು ಪಟ್ನಂ ಬೀಚು ಮತ್ತು ಪಾಲಲಂ ಬೀಚು ಈ ಹೆಸರುಗಳನ್ನು ನೀವು ಕೇಳಿರ್ಕಿಲ್ಲ ಬಟ್ ನೆನಪಲ್ಲಿ ಇಟ್ಕೊಳ್ಳಿ ಸೌತ್ ಗೋವಾದಲ್ಲಿ ಬರುವಂತಹ ಬೀಚು ಎಷ್ಟು ಕಾಮಾಗಿದೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಕಾಮಾಗಿದೆ ಇಲ್ಲಿಂದ ನೋಡಿ ಇಲ್ಲಿಂದ ಅಲ್ಲಿವರೆಗೆ ಅರ್ಧ ಚಂದ್ರಾಕೃತಿ ಥರ ನಿಮಗೆ ಕಾಣುತ್ತೆ ಆ ಕಡೆ ಹೋದರೆ ನಿಮಗೆಲ್ಲ ಬೇರೆ ಬೇರೆ ಐಲ್ಯಾಂಡ್ಗಳು ಕಾಣ್ತವೆ ಬಟರ್ಫ್ಲೈ ಐಲ್ಯಾಂಡು ಮಂಕಿ ಐಲ್ಯಾಂಡು ಟಾಟೈಸ್ ಐಲ್ಯಾಂಡು ಈ ಥರ ನಿಮಗೆಲ್ಲ ಬೇರೆ ಬೇರೆ ಐಲ್ಯಾಂಡು ಆ ಆ ಐಲ್ಯಾಂಡ್ಗಳಿಗೆ ಟ್ರಿಪ್ ಮಾಡೋಕ್ಕೂ ಸಹಿತ ಅಲ್ಲಿ ಬೋಟ್ಗಳು ಕಾಣ್ತಾ ಇದೆಯಲ್ಲ ಅಲ್ಲಿ ನೋಡಿ ನಿಂತ್ಕೊಂಡಿದೆಯಲ್ಲ ಆ ಬೋಟ್ಗಳ ಮೂಲಕ ನಿಮಗೆ ಕರ್ಕೊಂಡು ಹೋಗ್ತಾರೆ ಆ ಬೋಟುಗಳ ಬಗ್ಗೆ ನಿಮ್ಗೆ ಹೇಳ್ತೀನಿ ಆ ಬೋಟುಗಳು ಏನಪ್ಪ ಅಂದರೆ ಅವರು ಒಂದು ಟ್ರಿಪ್ ಮಾಡ್ತಾರೆ ಐಲ್ಯಾಂಡ್ ಟ್ರಿಪ್ ಅಂದ್ಬಿಟ್ಟು ಅದು ಒಬ್ಬರಿಗೆ ಹೆಚ್ಚು ಕಡಿಮೆ ಒಂದು ಐದುನೂರು ರೂಪಾಯಿಂದ ಆರುನೂರು ರೂಪಾಯಿ ಪರ್ ಪರ್ಸನ್ ಆಗುತ್ತೆ ನೀವೇನಾದರೂ ಫ್ಯಾಮಿಲಿನಾದರೆ ಒಂದು ಐದು ಆರು ಜನ ಇದ್ದರೆ ಒಂದೇ ಬೋಟಲ್ಲಿ ನಿಮ್ಮನ್ನು ಫುಲ್ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾರೆ ಇಲ್ಲಪ್ಪ ನೀವು ಒಬ್ಬರೇ ಇದ್ದೀರಾ ಇಬ್ಬರೇ ಇದ್ದೀರಾ ಅಂದರೆ ಶೇರ್ ಮಾಡಿಕೊಂಡು ಕೂಡ ಹೋಗ್ಬೋದು ಅಥವಾ ಇಲ್ಲಪ್ಪ ನಾವು ಇಬ್ಬರೇ ಗಂಡ ಹೆಂಡ್ತೀ ಇದ್ದೀವಿ ನಾವು ಬರೀ ಇಬ್ಬರೇ ಪ್ರೈವೇಟಾಗಿ ಹೋಗಬೇಕು ಅಂದರೆ ನಿಮಗೆ ಹೆಚ್ಚು ಕಡಿಮೆ ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ನಿಮಗೆ ಅದು ಬಂದ್ಬಿಟ್ಟು ಒಂದು ಒಂದು ಒನ್ ಅವರು ಒಂದೂವರೆ ಅವರು ಅಥವಾ ಎರಡು ಅವರ್ವರೆಗೂ ಆಗುತ್ತೆ ಸರಿ ಅಲ್ಲಿ ಹೋದಾಗ ನಿಮಗೆ ಈ ಡಾಲ್ಫಿನ್ನು ಬಟರ್ಫ್ಲೈ ಬೀಚು ಮಂಕಿ ಬೀಚೆಲ್ಲ ಸಿಗುತ್ತೆ ಇಲ್ಲಿಗೆ ನಾನು ಎರಡು ಬೀಚ್ಗಳ ಮಧ್ಯೆ ಬಂದಿದ್ದೀನಿ ಇದು ಹಿಂದ್ಗಡೆ ಹೋದಂತಹ ಬೀಚು ಓರಂ ಬೀಚು ಆ ಬೀಚ್ ಬಗ್ಗೆ ಮಾಹಿತಿ ನಿಮಗೆ ಕೊಡ್ತೀನಿ ಜೊತೆಗೆ ನಾನೀಗ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಟ್ರೆಕ್ ಮಾಡಿಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀನಿ ಸ್ನೇಹಿತರೆ ಇದು ಟ್ರೆಕ್ಕಿಂಗ್ ಜಾಗ ಇದು ನಾನು ನಿಮ್ಗೆ ಅವಾಗ ಅವಾಗ ಹೇಳ್ತಾ ಇದ್ದೀನಿ ಇವರೇ ಇಲ್ಲಿ ಹೆಚ್ಚಾಗಿ ಬರ್ತಾರೆ ಯಾಕಂದರೆ ಇಲ್ಲಿ ಹೆಚ್ಚಾಗಿ ಇಂಡಿಯನ್ಸ್ ಬರೋದಿಲ್ಲ ಸೊ ಹೀಗಾಗಿ ನೀವು ಇಲ್ಲಿ ಹೆಚ್ಚಾಗಿ ಈ ಪಾಶ್ಚಿಮಾತ್ಯ ಜನರನ್ನು ಅದರಲ್ಲೂ ರಷ್ಯನ್ಸು ಯುರೋಪಿಯನ್ಸು ಜಾಸ್ತಿ ಬರೋದು ಅವರೇ ಇಲ್ಲಿ ನಿಮಗೆ ಬರ್ತಾರೆ ಸೊ ಇಲ್ಲಿ ನೋಡಿ ಕೆಳಗೆ ಬಂದೆ ನಾನು ಇಲ್ಲಿಂದ ವ್ಯೂ ಯಾವ ಥರ ಇದೆ ಅಂತ ಸೊ ಮುಂದೆ ಹೋದರೆ ನಿಮಗೆ ಇಲ್ಲಿ ಇಳಿಯೋಕ್ಕೆ ಇಲ್ಲಿ ದಾರಿ ಕೂಡ ಮಾಡಿದ್ದಾರೆ ಒಂದು ಕಟ್ಟಿಗೆ ಬ್ರಿಡ್ಜ್ ಇದೆ ಚಿಕ್ಕದಾಗಿ ಈ ಸಿನಿಮಾ ಸಟಿಗಳಲ್ಲಿ ನೋಡಿರ್ತೀರಲ್ಲ ಆ ಥರ ಒಂದು ಕಟ್ಟಿಗೆ ಬ್ರಿಡ್ಜ್ ಇದೆ ಈ ಬ್ರ ಸೇತುವೆ ಸೇತುವೆ ಮೂಲಕ ನೀವು ಇಲ್ಲಿಂದ ಹೀಗೆ ಹೋಗ್ಬೋದು ಸೊ ಮುಂದೆ ಬಂದರೆ ಇಲ್ಲಿ ನಿಮಗೆ ಕಾಣೋದೇ ಇಲ್ಲಿರುವಂತಹ ಪಾಲಾಲಂ ಬೀಚು ಇದು ಪಾಲಾಲಂ ಬೀಚ್ ಸ್ನೇಹಿತರೆ ನೀವು ನೋಡ್ತಾ ಇದ್ರಲ್ಲ ಇದು ಪಾಲೋಲಂ ಬೀಚು ಸೊ ಅಲ್ಲಿಯೂ ಕೂಡ ಒಂದು ಚಿಕ್ಕ ಝರಿ ಅಥವಾ ನದಿಯಲ್ಲ ಅದು ಝರಿನೇ ಅನ್ಬೋದು ಆ ಝರಿ ಮೂಲಕ ನೀವು ಅಲ್ಲಿ ಆ ಕಡೆ ಒಂದು ರಿಸಾರ್ಟ್ ಇದೆ ಆ ರಿಸಾರ್ಟ್ ಮೂಲಕೂ ಕೂಡ ಹೋಗ್ಬೋದು ಹಲೋ ಹಾಯ್ ಸೊ ನೋಡ್ತಾ ಇದ್ದೀರಲ್ಲ ನೋಡಿ ಅದೊಂದು ರಿಸಾರ್ಟ್ ಅದೊಂದು ಬಿಯರ್ ಬುಲ್ ಅಂತ ರಿಸಾರ್ಟ್ ಇದೆ ಇದೆಲ್ಲ ಬೋಲ್ಡ್ರೋ ಇಲ್ಲೆಲ್ಲ ಮಸಾಜ್ಗಳಿಗೂ ತುಂಬಾ ಫೇಮಸ್ ಇದು ಬೀಚು ಆಯುರ್ವೇದಿಕ್ ಮಸಾಜ್ ಇಲ್ಲಿ ಬರೆದಿದ್ದಾರೆ ನೋಡಿ ಎಲ್ಲ ಆಯುರ್ವೇದಿಕ್ ಮಸಾಜ್ಗಳು ಕೂಡ ನಡೆಯುತ್ತೆ ಇಲ್ಲಿ ಇದು ಇಲ್ಲಿ ಇದು ಮಸಾಜ್ಗಳು ಬೇರೆ ನೀವು ಕೇರಳದ ಮೆಸೇಜ್ಗಳು ಮಸಾಜ್ಗಳನ್ನು ಕೇಳಿರ್ಬೋದು ಆ ಮೆಸ್ ಮಸಾಜ್ಗಂತ ಇಲ್ಲಿ ಮಸಾಜ್ ಬೇರೆ ಇರುತ್ತೆ ನೋಡಿ ನಾನು ಹೇಳ್ತಾ ಇದ್ನಲ್ಲ ಈ ಬೋಟ್ ಟ್ರಿಪ್ಪು ಆ ಬೋಟ್ಗಳನ್ನು ತಗೊಂಡು ಹೋಗುವಂತೆ ಇದು ಸೊ ಇಲ್ಲಿ ಅಲ್ಲೂ ಕೂಡ ನಿಮಗೆ ಆ ಬ್ರಿಡ್ಜ್ ಬರೆದಿದ್ದಾರೆ ನೋಡಿ ಸೇತುವೆ ಇದೆ ಅಲ್ಲೊಂದು ರಿಸಾರ್ಟ್ ಹೋಗೋಕ್ಕೆ ಆಮೇಲೆ ನೋಡಿ ಯಾವ ಥರ ಇಲ್ಲಿ ಫ್ಯಾಮಿಲೀಸ್ಗಳು ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ ನಾನು ಹೇಳಿದ್ನಲ್ಲ ಈ ಪಾಲಂ ಬೀಚು ಈ ಯೂತ್ ನಡುವೆ ಅಂದರೆ ಯುವ ಜನ ಜನರ ನಡುವೆ ಅಷ್ಟೊಂದು ಪ್ರಸಿದ್ಧಿ ಆಗಿಲ್ಲ ಯಾಕಂದರೆ ಇಲ್ಲಿ ಅಷ್ಟೊಂದು ಈ ಡಾನ್ಸ್ ಆಗಲಿ ಮಸ್ತಿ ಆಗಲಿ ಬೇರೆ ಇನ್ನೂ ಕೆಲವೊಂದು ಆ್ಯಕ್ಟಿವಿಟೀಸ್ ನಾನು ಹೇಳೋದು ಬೇಕಾಗಿಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊತೀನಿ ಆ ಎಲ್ಲ ಆ್ಯಕ್ಟಿವಿಟೀಸ್ ನಿಮಗೆ ಸಿಗೋದಿಲ್ಲ ಇದು ಪ್ಯೂರ್ ಫ್ಯಾಮ್ಲಿಗಳಿಗಾಗಿ ಮಾಡಿರುವಂಥ ಒಂದು ಬೀಚ್ ಅಂತಲೇ ಹೇಳ್ಬೋದು ಸೊ ಹೀಗಾಗಿ ಇಲ್ಲಿ ತುಂಬ ಕಾಮಾಗಿರುತ್ತೆ ನೀವೇನಾದರೂ ರಿಲ್ಯಾಕ್ಸ್ ಮಾಡಬೇಕಪ್ಪ ನಾನು ಗೋವಾಗೆ ಹೋಗಿ ಮಸ್ತಿ ಬೇಡ ಮಜಾ ಮಸ್ತಿ ಮಜಾ ಮಸ್ತಿ ಎಲ್ಲ ಇರುತ್ತೆ ಬಟ್ ನಿಮ್ಮ ಮೇಲೆ ಡಿಪೆಂಡ್ ಅದು ಯಾವ ಥರ ಇರುತ್ತೆ ಅಂದ್ಬಿಟ್ಟು ನಾನು ಬರೀ ಕುಡಿಯೋದೇ ತಿನ್ನೋದು ಅಥವಾ ಇನ್ನೇನೋ ಬೇರೆ ಮಾಡೋದಿದ್ದರೆ ಇಲ್ಲಿ ನೀವು ಅಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗಬೇಡಿ ಯಾಕೆಂದರೆ ಇದು ಪ್ಯೂರ್ಲಿ ಫ್ಯಾಮ್ಲಿ ಬೀಚ್ ಅಂತಲೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಇಲ್ಲಿ ನೋಡಿ ಎಲ್ಲ ಫ್ಯಾಮ್ಲಿಗಳು ಯಾವ ಥರ ಬರ್ತಾರೆ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀರಾ ಯಾವ ಥರ ಇಲ್ಲಿ ಬೀಚ್ಗಳಲ್ಲಿ ಯಾವ ಥರ ಫ್ಯಾಮ್ಲಿಗಳು ಮಜಾ ಮಾಡ್ತಾ ಇದ್ದಾರೆ ಅಂತ ಅಲ್ಲೆಲ್ಲ ನಿಮಗೆ ಕೂತ್ಕೊಳ್ಳೋಕ್ಕು ಎಲ್ಲ ಶಾಕ್ಸ್ಗಳಿದ್ದಾವೆ ಓಕೆ ಈ ಶಾಕ್ಸ್ಗಳು ಹೆಚ್ಚಾಗಿ ನಿಮಗೆ ಅಕ್ಟೋಬರಿಂದ ಏಪ್ರಿಲ್ ಎಂಡು ಅಥವಾ ಮೇವರೆಗೂ ಇರುತ್ತೆ ಅದಾದಮೇಲೆ ಮಳೆಗಾಲ ಎಲ್ಲೇ ಸ್ಟಾರ್ಟ್ ಆಗುತ್ತೆ ಆಮೇಲೆ ಸಿಕ್ಕಾಪಟ್ಟೆ ಬೇಸಿಗೆ ಕಾಲ ಆಮೇಲೆ ಹೀಗಾಗಿ ಇಲ್ಲಿ ನಿಮಗೆ ಜಾಸ್ತಿ ಸಿಗೋದಿಲ್ಲ ನೋಡಿ ಇಲ್ಲಿ ಬೋಟಿದೆ ಕಾಣ್ತಾ ಇದ್ದೆಲ್ಲ ಇದೆ ನೋಡಿ ನಾನು ಹೇಳ್ತಿದ್ದಾನೆ ಇದೇ ಥರ ಫ್ಯಾಮಿಲಿಗಳೆಲ್ಲ ಹೆಚ್ಚಾಗಿ ಬರ್ತಾರೆ ಇಲ್ಲೆಲ್ಲ ಎಲ್ಲ ಫ್ಯಾಮ್ಲಿಗಳೇ ಬರೋದು ಇವೆಲ್ಲ ನೋಡ್ತಾ ಇದ್ದರೆ ಇವರೆಲ್ಲೋ ಅರ್ಜೆಂಟೈನಾದಿಂದ ಬಂದಂಗೆ ಕಾಣ್ತಾ ಇದ್ದಾರೆ ಸೊ ಇದೇ ಥರ ಇಲ್ಲಿ ನಿಮಗೆ ಕಾಣ್ಬೋದು ನೋಡ್ತಾ ಇದ್ದೀರಲ್ಲ ನೋಡಿ ಇದೆಲ್ಲ ಶಾಕ್ಸ್ಗಳು ಮೇಲ್ಗಡೆನೂ ಅಲ್ಲಿ ರೂಮ್ಸ್ಗಳಿದ್ದಾವೆ ಅಲ್ಲಿಂದ ಸಿ ವ್ಯೂ ಅದು ನೋಡ್ಬೋದು ಅಥವಾ ನೀವು ಮೇಲ್ಗಡೆನೇ ಕುತ್ಕೊಂಡು ಮಜಾ ಮಾಡಿಕೊಂಡು ಅಲ್ಲ ರಿಲ್ಯಾಕ್ಸ್ ಮಾಡ್ಬೋದು ಅಥವಾ ಕೆಳಗಡೆ ಬಂದು ಬೆಡ್ ಮೇಲೆ ಮಲ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು ಇಲ್ಲೂ ಕೂಡ ನಿಮಗೆ ಕಾಯ್ಕಿಂಗ್ ವ್ಯವಸ್ಥೆ ಇದೆ ನೋಡಿ ಇದೆಲ್ಲ ಶಾಕ್ಸ್ಗಳು ಶಾಕ್ಸ್ಗಳಂದರೆ ನಿಮಗೆ ಹೇಳಬೇಕಂದ್ರೆ ಸ್ನೇಹಿತರೆ ಇಲ್ಲಿ ಬೀಚ್ ಮೇಲೆ ಇರುವಂಥ ರೆಸ್ಟೋರೆಂಟ್ಗಳಿಗೆ ಶಾಕ್ಸ್ ಅಂತ ಕರೀತಾರೆ ಗೋವಾದಲ್ಲಿ ಇದು ಹೆಚ್ಚಾಗಿ ಸಿಗುತ್ತೆ ನಾನು ಹಿಂದೆ ಥೈಲ್ಯಾಂಡ್ಗೂ ಹೋಗಿದ್ದೆ ಆ ಥೈಲ್ಯಾಂಡಲ್ಲೂ ಕೂಡ ನಾನು ಬಂದಿದ್ದೀನಿ ಬಟ್ ಈ ಥರ ನಿಮಗೆ ಅಟ್ಮಾಸ್ಫಿಯರ್ ಅಲ್ಲಿಲ್ಲ ಅಲ್ಲಿ ನೀರು ತುಂಬ ಚೆನ್ನಾಗಿದೆ ಕ್ಲೀನಾಗಿದೆ ಹಸಿರು ಕಲರ್ ನೀರು ಬಟ್ ನಿಮಗೆ ಗೋವಾಲಿರುವಂಥ ವೈಬ್ರೇಷನ್ನೇ ಬೇರೆ ಥೈಲ್ಯಾಂಡಲ್ಲಿರುವಂಥ ವೈಬ್ರೇಷನ್ನೇ ಬೇರೆ ಬಟ್ ಗೋವಾ ಗೋವಾನೇ ಥೈಲ್ಯಾಂಡ್ ಥೈಲ್ಯಾಂಡೇ ಅಂತ ಹೇಳ್ಬೋದು ಸ್ನೇಹಿತರೆ ಯಾಕಂದರೆ ಪ್ರತಿಯೊಂದಕ್ಕೂ ಆ ಊರುಗಳಲ್ಲೇ ಅದೇ ವಿಶೇಷತೆ ಇರುತ್ತೆ ಹೆಂಗೆ ಮುಂಬೈ ಬೇರೆ ಥರ ಇದೆ ಬೆಂಗಳೂರು ಬೇರೆ ಥರ ಇದೆ ಅಥವಾ ಡೆಲ್ಲಿ ಬೇರೆ ಥರ ಇದೆ ಚೆನ್ನೈ ಬೇರೆ ಥರ ಇದೆ ಎಲ್ಲದಕ್ಕೂ ಅವ್ರ ಊರುಗಳದ್ದೆ ಒಂದು ವಿಶೇಷತೆ ಇರುತ್ತೆ ಅದೇ ರೀತಿ ನಿಮಗೆ ಇಲ್ಲಿ ನೋಡಿ ಇದೆಲ್ಲ ಕಾಯ್ಕಿಂಗು ಕಾಯ್ಕಿಂಗ್ ಅಂದರೆ ನಿಮಗೆ ಇಬ್ಬರು ಜನ ಆ ಹಿಂದೆ ಮತ್ತು ಮುಂದೆ ಕುತ್ಕೊಂಡು ಹೋಗ್ಬೋದು ಪರ್ ಪರ್ಸನ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ನೀವು ಒನ್ ಅವರ್ವರೆಗೂ ಇಲ್ಲಿ ಓಡಾಡ್ಬೋದು ಅರ್ಥ ಆಯ್ತಲ್ಲ ಸೊ ಇಲ್ಲಿ ನಿಮಗೆ ಎಲ್ಲ ಥರ ಆ್ಯಕ್ಟಿವಿಟೀಸ್ ಸಿಗುತ್ತೆ ನೋಡಿ ಹೆಚ್ಚಾಗಿ ನೋಡಿ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಲ್ಲಿ ಓಡಾಡ್ಕೊಂಡಿದ್ದಾರೆ ನೀವು ಇಲ್ಲಿ ಬೋಟಿಂಗ್ಗಳಿಗೆ ಮತ್ತು ಕಾಯಕಿಂಗಿಗೆ ಪಾರ್ಗಿಂಗ್ ಕೂಡ ಮಾಡ್ಬೋದು ಆಮೇಲೆ ಅಲ್ಲಿ ಜೀಪ್ಗಳು ಕಾಣ್ತಾ ಇದೆಯಲ್ಲ ಕೆಂಪು ಕಲರ್ದು ಅದು ಬಂದುಬಿಟ್ಟು ನಿಮಗೆ ಈ ಲೈಫ್ ಸೇವರ್ಸ್ ಅಂದರೆ ಕೆಲವೊಬ್ರು ಇಲ್ಲಿ ತುಂಬ ತುಂತಾ ತುಂತಾಟ ಆಡೋಕೆ ಹೋಗಿ ಸಮುದ್ರ ಮಧ್ಯದಲ್ಲಿ ಚಲ್ಲಾಟ ಆಡೋಕೆ ಹೋಗಿ ಪ್ರಾಣ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸೊ ಅಂಥವ್ರಿಗೆ ಇಲ್ಲಿ ಅಕ್ಷಕ್ಕೆ ಲೈಫ್ ಗಾರ್ಡ್ಸ್ ಅಂತ ಇಲ್ಲಿ ಮಾಡಿದ್ದಾರೆ ಸೊ ಇದ್ದಾರೆ ನೀವೆಲ್ಲ ಬರೀ ಹೆಚ್ಚಾಗಿ ಫಾರಿನರ್ಸೇ ಇರುವಂತಹ ಒಂದು ಬೀಚು ನೆನಪಿರ್ಲಿ ಪಾಲೇಲಮ್ ಬೀಚು ನೀವು ಇದನ್ನು ಇಲ್ಲಿ ನಿಮಗೆ ಹೇಗೆ ಬರಬೇಕು ಅಂತ ಹೇಳಿದ್ರೆ ನೀವು ಕಾರವಾರಿಂದ ಏನಾದರೂ ಬರ್ತಾ ಇದ್ದರೆ ತುಂಬ ಹತ್ತಿರವಾದ ಬೀಚು ಅಲ್ಲಿಂದ ಕಾರವಾರಿಂದ ಕೇವಲ ಒಂದು ನಲವತ್ತು ಕಿಲೋಮೀಟ್ರ್ ಮಾತ್ರ ದೂರ ಇದೆ ಸ್ನೇಹಿತರೆ ಅದು ಅಂದ ಅಂದಾಜು ನಲ್ವತ್ತು ಕಿಲೋಮೀಟ್ರ್ ಆ ಕಡೆ ಈ ಕಡೆ ಒಂದು ಆಗಿರ್ಬೋದು ಬಟ್ ನಲ್ವತ್ತು ಕಿಲೋಮೀಟ್ರ್ ಆಸ್ಪಾಸಲ್ಲೇ ನಿಮಗೆ ಸಿಗುತ್ತೆ ಬಂದ ತಕ್ಷಣ ನಿಮಗೆ ಸಿಗೋದೇ ಇದು ಬೀಚು ನಿಮ್ಮ ಫಸ್ಟ್ ಬೀಚು ಬಂದು ಪಟ್ನಮ್ಮು ಆಮೇಲೆ ಓರಮ್ಮು ಪೋಲಮ್ಮು ಸೊ ಈ ಮೂರು ಬೀಚ್ಗಳಲ್ಲಿ ನಿಮಗೆ ತುಂಬ ದೊಡ್ಡದಾಗಿರೋ ಬೀಚ್ ಅಂದರೆ ಇದು ಪೋಲಾಲಂ ಬೀಚು ಆಮೇಲೆ ಓರಂ ಬಿತ್ತು ತುಂಬ ಚಿಕ್ಕದಾಗಿದೆ ಅದು ಫ್ಯಾಮ್ಲಿಗೇ ಅಂತ ಮಾಡಿರೋಂಥ ಬೀಚು ಪಟ್ಟಣ ಬಿದ್ದು ಇದೇ ಥರ ಇದೆ ಬಟ್ ಚಿಕ್ಕದಾಗಿದೆ ಇದರ ತಮ್ಮ ಅಂತಲೇ ಹೇಳಬಹುದು ಓಕೆ ಸೊ ನಿಮ್ಗೆ ಈಗ ಸ್ವಲ್ಪ ಹತ್ತಿರ ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತೆಲ್ಲ ಆ್ಯಕ್ಟಿವಿಟೀಸ್ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಸ್ನೇಹಿತರೆ ಬೆಳಿಗ್ಗೆ ಒಂಬತ್ತು ಗಂಟೆ ಟೈಮು ಓಕೆ ಅರ್ಥ ಮಾಡ್ಕೊಳ್ಳಿ ಒಂಬತ್ತು ಗಂಟೆ ಟೈಮ್ಗೆ ಇಷ್ಟಿದೆ ಸಾಯಂಕಾಲ ಅಂತರೂ ನೀವು ಕೇಳೋಂಗಿಲ್ಲ ಇಲ್ಲಿ ಅದ್ಭುತವಾದಂಥ ನೋಟುಗಳಿರ್ತವೆ ಇಲ್ಲಿ ಯೋಗ ಕ್ಲಾಸ್ಗಳು ಕೂಡ ನಡೀತವೆ ಇಲ್ಲಿ ಎಲ್ಲ ಥರ ಇರುತ್ತೆ ಯಾಕೆಂದರೆ ಈ ಫಾರಿನರ್ಸ್ಗಳಿಗೆ ನಮ್ಮ ಇಂಡಿಯನ್ಸ್ ಬಿಡಿ ಯೋಗ ಮರ್ತೇ ಬಿಟ್ಟಿದ್ದಾರೆ ಬಟ್ ಫಾರಿನರ್ಸ್ಗಳಿಗೆ ತುಂಬಾ ಇಷ್ಟ ಯೋಗ ಅಂತ ನೋಡಿ ಯೋಗ ಕ್ಲಾಸ್ ಬಗ್ಗೆಯೂ ಬರೆದಿದ್ದಾರೆ ಇಲ್ಲಿ ಯೋಗ ಕ್ಲಾಸಸ್ ಸೆವೆನ್ ತರ್ಟಿ ಟು ಏಯ್ಟ್ ತರ್ಟಿ ಎ ಎಮ್ ಏಯ್ಟ್ ತರ್ಟಿ ಟು ನೈನ್ ತರ್ಟಿ ಓಕೆ ಅವ್ರ ಹೆಸರು ಬರೆದಿದ್ದಾರೆ ಅವ್ರ ನಂಬರ್ ಬರೆದಿದ್ದಾರೆ ಸೊ ನೀವು ಇಲ್ಲಿ ಬಂದು ನೋಡ್ಬೋದು ಮಾಡ್ಬೋದು ಸೊ ಇಲ್ಲಿ ರೆಸ್ಟೋರೆಂಟ್ಗಳಿದೆ ಕೆಲವೊಂದು ಅಂಗಡಿಗಳು ಕೂಡ ಇದೆ ಎಲ್ಲ ಇಲ್ಲಿ ಕೂತ್ಕೊಂಡಿದ್ದಾರೆ ಬೆಳಗ್ಗೆ ಬೆಳಗ್ಗೆ ನಾನು ಹೇಳಿದ್ನಲ್ಲ ಟೈಮಿಂಗು ಇಷ್ಟು ಬೆಳಗ್ಗೆನೇ ಎಲ್ಲೆಲ್ಲ ಆ್ಯಕ್ಟಿವಿಟೀಸ್ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ ಸೊ ಇದೇ ಥರ ನೀವು ಬೀಚ್ಗಳ ಮೇಲೆ ನೋಡ್ಬೋದು ನೋಡಿ ಎಲ್ಲ ರೂಮ್ಸ್ಗಳೆಲ್ಲ ಮೇಲ್ಗಡೆ ಅಲ್ಲೂ ಕೂಡ ರೂಮ್ಸ್ಗಳಿದೆ ಎಲ್ಲ ಹನಿಮೂನ್ ಕಪಲ್ಸ್ ಎಲ್ಲ ಜಾಸ್ತಿ ಬರ್ತಾರೆ ಇಲ್ಲಿ ಅಲ್ಲೆಲ್ಲ ರೂಮ್ಸ್ಗಳು ಕೆಳಗಡೆ ರೆಸ್ಟೋರೆಂಟು ಮುಂದೆ ಬೆಡ್ಸ್ಗಳು ಇದೊಂಥರ ಶಾಕ್ಸು ನಾನು ಶಾಕ್ಸ್ ಬಗ್ಗೆ ಹೇಳ್ತಾ ಇದ್ನಲ್ಲ ಅದೇ ರೆಸ್ಟೋರೆಂಟ್ ಬೀಚ್ ಮೇಲೆ ಇರುವಂಥ ರೆಸ್ಟೋರೆಂಟ್ಗಳಿಗೆ ಶಾಕ್ಸ್ ಅಂತ ಇಲ್ಲಿ ಕರೆಯೋದು ಸೊ ಅಲ್ಲಿ ನೋಡಿ ನೋಡಿಲ್ಲೆಲ್ಲ ಮೇಲೆ ಬರೆದಿದ್ದಾರಲ್ಲ ನೋಡಿ ನೋಡಿಲ್ಲ ಅವೆಲ್ಲ ಹೆಚ್ಚು ಕಡಿಮೆ ನಿಮಗೆ ರೇಟ್ಗಳು ಬಂದುಬಿಟ್ಟು ನಾಲ್ಕು ಸಾವಿರ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಮೇಲೆ ಸಿಗುತ್ತೆ ಕೆಳಗಡೆ ಕಡಿಮೆ ಆಮೇಲೆ ಹಿಂದುಗಡೆನೂ ರೂಮ್ಸ್ ಇರುತ್ತೆ ಅದು ನಿಮಗೆ ನಾಲ್ಕು ಸಾವಿರ ಮೂರು ಸಾವಿರ ಎರಡು ಸಾವಿರವರೆಗೂ ಸಿಗುತ್ತೆ ಸ್ನೇಹಿತರೆ ಈ ರೀತಿ ಇಲ್ಲಿ ರೂಮ್ಸ್ಗಳ ಬಾಡಿಗೆನೂ ಕೂಡ ಇದೆ ಆಮೇಲೆ ನಿಮ್ಗೆ ಹೇಳ್ತಾ ಇದ್ದೆ ನಾನು ಕಾರವಾರಿಂದ ಬರಬೇಕು ಅಂದರೆ ನೀವು ಈ ಬೀಚ್ಗಳೇ ಸಿಗೋದು ಬಸ್ಗಳಂತರೂ ಆಗಿದೆ ನೀವು ಕಾನ ಕಾ ಪಾಲಲಂ ಅಥವಾ ಕಾನಕೋನಾ ನೆನಪಿರಲಿ ಕಾನ್ಕೋನ ಇಳ್ಕೊಂಡು ಇಲ್ಲ ನೀವು ಬರಬೇಕು ಅಂದರೆ ಕೇವಲ ಒಂದು ಮೂರು ಕಿಲೋಮೀಟ್ರ್ ದೂರ ಇದೆ ಆಟೋಗಳದವರು ಹೆಚ್ಚು ಕಡಿಮೆ ಒಂದು ನೂರು ರೂಪಾಯಿ ಹಿಂಗೆ ಆ ಅಲ್ಲಿ ಇಳ್ಕೊಂಡು ಈ ಕಡೆ ಬಂದರೆ ಅಥವಾ ನಿಮ್ಮ ವೆಹಿಕಲ್ ಇದ್ರೂ ಅಂತರೂ ಡೈರೆಕ್ಟಾಗಿ ನೀವು ಬರ್ಬೋದು ಪಾಲಾಲಂ ಬೀಚಿಗೆ ಸೊ ಪಾಲಲಂ ಬೀಚದ ವಿಶೇಷತೆ ಏನಂದರೆ ಅದೇನು ಹೇಳ್ದಲ್ಲ ಇಲ್ಲಿ ಹೆಚ್ಚಾಗಿ ಫಾರಿನರ್ಸು ಮತ್ತು ಫ್ಯಾಮ್ಲಿಗಳೇ ಜಾಸ್ತಿ ಬರೋದು ಸೊ ಇನ್ನೊಂದೇನು ಹೆಂಗೆ ಬರ್ಬೋದಪ್ಪ ನೀವೇನಾದರೂ ಈಗ ಬೆಂಗಳೂರಿಂದ ಬರ್ತೀನಿ ಅಂದರೆ ನಿಮಗೆ ಡೈರೆಕ್ಟ್ ಟ್ರೈನ್ ಇದೆ ಸ್ನೇಹಿತರೆ ನಿಮಗೆ ಪಂಚಗಂಗಾ ಟ್ರೈನು ಅದು ಹೆಚ್ಚು ಕಡಿಮೆ ಎಲ್ಲ ಏನು ತಗೊಂಡಿದ್ದಾರೆ ಅಂದರೆ ಕೇವಲ ಕಾರವಾರವರೆಗೆ ಮಾತ್ರ ಇದೆ ಅಂತ ತಪ್ಪು ಕಲ್ಪನೆ ಈಗ ರೈಲ್ವೆ ಡಿಪಾರ್ಟ್ಮೆಂಟ್ನವರು ಸಹಿತ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಕೊಟ್ಟಿಲ್ಲ ನಾನೇ ಸ್ವಂತ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಬಂದಿರೋಂಥ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ನೀವು ಬೆಂಗಳೂರಿಂದ ಬೆಳಗ್ಗೆ ಅಲ್ಲಿ ಸಾಯಂಕಾಲ ಏಳು ಗಂಟೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನಿಂದ ಹತ್ತಿದರೆ ಏಳು ಗಂಟೆಗಿಂತ ಮೊದಲು ಆರು ನಲ್ವ ನಲವತ್ತೈದಕ್ಕೆ ಹತ್ತಿದರೆ ಇಲ್ಲಿ ನೀವು ಇಲ್ಲಿ ಕಾನಕೋನಾಗಿಳ್ಕೋಬೇಕಾಗುತ್ತೆ ಕಾನಕೋನ ನೀವು ಅಲ್ಲಿ ಡೈರೆಕ್ಟ್ ನಿಮ್ಗೆ ಅಲ್ಲಿ ನಿಮ್ಗೆ ತೋರಿಸೋದಿಲ್ಲ ನೀವು ಮೊದಲು ಕಾರವಾರ ಟಿಕೆಟ್ ತೊಗೋಬೇಕು ಕಾರವಾರ ಟಿಕೆಟ್ ತೆಗೆದುಕೊಂಡ ಮೇಲೆ ನೀವೇನು ಮಾಡಬೇಕು ಅಂದರೆ ಅದೇ ಟ್ರೈನು ಮುಂದೆ ಮಡಗಾಂವ್ಗೆ ಹೋಗುತ್ತೆ ನೆನಪಿರಲಿ ಸ್ನೇಹಿತರೆ ಅದೇ ಟ್ರೈನು ಮಡಗಾಂವ್ಗೆ ಹೋಗುತ್ತೆ ನೀವು ಅಲ್ಲಿ ಟಿಕೆಟ್ ಬುಕ್ ಮಾಡಿ ಅಲ್ಲಿ ಕಾರವಾರಲ್ಲಿ ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ನಿಲ್ಲುತ್ತಾ ಆ ಟ್ರೈನು ಅಲ್ಲಿ ಇಳಿದುಬಿಟ್ಟು ನೀವು ಇನ್ನೊಂದು ಟಿಕೆಟನ್ನು ಕಾನ್ಕೋನವರೆಗೂ ತೊಗೊಳ್ಳಿ ಅಥವಾ ನೀವೇನಾದರೂ ಮಡಗಾಂಗೆ ಹೋಗಬೇಕು ಅಂದ್ರೆ ಮಡಗಾಂವ್ವರೆಗೂ ಟಿಕೆಟ್ ತೊಗೊಳ್ಳಿ ಕಾನ್ಕೋನಾಗೆ ಒಂದು ಟಿಕೆಟ್ ತಗೊಂಡು ಅದೇ ಟ್ರೈನಲ್ಲಿ ಕಂಟಿನ್ಯೂ ಮಾಡಿ ಕಾನ್ಕೋನ ಸ್ಟಾಪ್ ಇರಿದೆ ಆ ಕಾಣಕೋನಾಗೆ ನೀವು ಹೆಚ್ಚು ಕಡಿಮೆ ಒಂದು ಎಂಟು ಹಿಂಗೆ ಬಂದುಬಿಡ್ತೀವಿ ಇಲ್ಲ ಎಂಟು ಗಂಟೆ ಅಲ್ಲ ಹಿಂಗೆ ಬರ್ತೀರಾ ಒಂಬತ್ತುವರೆಗೆ ಬಂದು ಅಲ್ಲಿ ಇಳಿದ್ಬಿಟ್ಟು ಆ ಸ್ಟೇಷನಿಂದ ಈ ಬೀಚ್ಗೆ ಬರೋಕ್ಕೆ ಒಂದು ನೂರೈವತ್ತು ರೂಪಾಯಿ ತೊಗೊಂತನ ಸ್ನೇಹಿತರೆ ನೂರೈವತ್ತು ರೂಪಾಯಿ ಕೊಟ್ಟು ನೀವು ಇಲ್ಲಿ ಬಂದು ಆರಾಮಾಗಿ ರೂಮ್ಗಳನ್ನು ಬುಕ್ ಮಾಡಿ ನಿಮಗೆ ಆದಷ್ಟು ನಾನು ನೀವು ರೂಮ್ ಬುಕ್ ಮಾಡುವಾಗ ಯಾವಾಗಲೂ ಗೂಗಲ್ ಮ್ಯಾಪ್ ರೆಫರ್ ಮಾಡಿ ಆ ಗೂಗಲ್ ಮ್ಯಾಪಲ್ಲಿ ಫಸ್ಟು ನೀವು ನೋಡಿಕೊಳ್ಳಿ ಯಾವ ಥರ ರೂಮ್ಗಳು ಯಾವ ಲೊಕೇಶನಲ್ಲಿದೆ ಅಂತ ನೀವು ಡೈರೆಕ್ಟಾಗಿ ಆನ್ಲೈನಲ್ಲಿ ಮೇಕ್ ಮೈ ಟ್ರಿಪ್ಪು ಬುಕ್ಕಿಂಗ್ ಡಾಟ್ ಕಾಮು ಸುಮ್ಮನೆ ಹಂಗೆ ಪಾಲಲಮ್ ಬೀಚ್ ಅಂತ ಹೊಡೆದ್ರೆ ಅದು ಎಲ್ಲೆಲ್ಲೋ ಕೊಡ್ತಾರೆ ಬರ್ ಸರಿ ಇರೋದಿಲ್ಲ ನೀವು ಮಸ್ಟ್ ಫಸ್ಟ್ ನೀವು ರೆ ರೆಫರ್ ಮಾಡಬೇಕಾಗಿರೋದು ಏನೋ ಗೂಗಲ್ ಮ್ಯಾಪ್ ಗೂಗಲ್ ಮ್ಯಾಪಲ್ಲಿ ನೋಡಿ ಎಲ್ಲೆಲ್ಲಿ ಯಾವ್ಯಾವ ಇದೆ ಅಂತ ಆ ಗೂಗಲ್ ಮ್ಯಾಪಲ್ಲೇ ಕ್ಲಿಕ್ ಮಾಡಿದರೆ ಅವರೇ ಡೈರೆಕ್ಟಾಗಿ ಆನ್ಲೈನ್ ನಿಮಗೆ ರೀಡೈರೆಕ್ಟ್ ಮಾಡುತ್ತೆ ಮೇಕ್ ಮೈ ಟ್ರಿಪ್ಪು ಅಥವಾ ಇನ್ಯಾವುದೋ ಅಗೋಡಾನೋ ಯಾವುದೇ ಯಾವ್ದು ಸೈಟ್ಸ್ಗಳಿದೆಯಲ್ಲ ಅದೆಲ್ಲ ನೀವು ಅಲ್ಲಿ ಹೋಗ್ಬೋದು ಸೊ ಅದನ್ನೆಲ್ಲ ನೀವು ಅಲ್ಲಿ ಬುಕ್ ಮಾಡಿಕೊಂಡು ಮೊದಲೇ ಬುಕ್ ಮಾಡ್ಕೊಳ್ಳಿ ಅದಷ್ಟು ಒಳ್ಳೆಯದು ಇಲ್ಲಿ ಬಂದು ನೀವು ಮಾಡ್ಕೋಬೋದು ಆ ಬಂದು ಮಾಡ್ಕೊಂಡ್ರಂದರೆ ಇಲ್ಲಿ ನಿಮಗೆ ರೂಮ್ಗಳು ಸಿಗುತ್ತೆ ಫ್ಯಾಮಿಲಿಗಳಿಗೇನೆ ಬೇರೆ ಥರ ರೂಮ್ಗಳಿದೆ ಬ್ಯಾಚುಲರ್ಸ್ಗಳಿಗೂ ರೂಮ್ ಥರ ಇದೆ ಬಟ್ ರೂಮ್ಸ್ಗಳು ಅಷ್ಟು ಮ್ಯಾಟ್ರ್ ಆಗೋದಿಲ್ಲ ಯಾಕಂದರೆ ನೀವು ಫುಲ್ ಡೇ ಬೀಚ್ ಮೇಲೆ ಕಳೆಯೋದ್ರಿಂದ ಹೋಗಿ ಮಲಗೋದಷ್ಟೇ ರಾತ್ರಿಯೊಂದು ಹನ್ನೊಂದು ಗಂಟೆ ಮೇಲೆ ಮಲಗ್ಬೋದು ನೀವು ಬೆಳಗ್ಗೆ ಆರಾಮಾಗಿದ್ದು ಮತ್ತು ವಾಪಾಚಿ ಬೀಚ್ ಬಂದುಬಿಟ್ಟು ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ ಹೈಕಿಂಗು ಬೋಟಿಂಗು ರಾಫ್ಟಿಂಗು ಎಲ್ಲ ಥರ ಇದೆ ಎಲ್ಲ ಮಜಾ ಮಾಡಿಬಿಟ್ಟು ಇಲ್ಲಿ ನೋಡಿದ್ದು ನೀವು ಯಾವ ಥರ ನೀವು ನೋಡ್ಬೋದು ಆ್ಯಕ್ಟಿವಿಟೀಸು ಪಾಲಲ್ಲಂ ಬೀಚು ನೀವೆಲ್ಲೋ ಫಾರಿನ್ ಕಂಟ್ರೀಲಿ ಇದ್ದಂಗೆ ಇದು ಬಟ್ ಫಾರಿನ್ ಕಂಟ್ರೀಲಿ ಈ ಥರ ಬೀಚ್ ಇಲ್ಲ ಅಂತ ನಾನು ದೃಢಪಡಿಸ್ತೀನಿ ಹಂಡ್ರೆಡ್ ಪರ್ಸೆಂಟ್ ದೃಢಪಡಿಸ್ತೀನಿ ಯಾಕೆಂದರೆ ನನಗೆ ತುಂಬ ಜನ ಸ್ನೇಹಿತರು ಇದ್ದಾರೆ ಅಮೇರಿಕಾ ಯುರೋಪರು ತುಂಬ ಕಡೆ ಇದ್ದಾರೆ ಸ್ನೇಹಿತರು ಅವರೆಲ್ಲ ಹೇಳ್ತಾರೆ ಅವರೆಲ್ಲ ಹೇಳೋದು ಗೋವಾನೇ ಅಂತ ಯಾಕಂದರೆ ಈ ಥರ ಆ್ಯಕ್ಟಿವಿಟೀಸು ನೀವು ಯಾವೊಂದು ಬೀಚಲ್ಲೂ ಕಾಣಲು ಸಾಧ್ಯ ಇಲ್ಲ ಐ ಬೆಟ್ ಯು ಸ್ನೇಹಿತರೆ ನಮ್ಮ ಇಂಡಿಯಾದ್ದು ಒಂದು ಅದೇ ವಿಶೇಷತೆ ಅದು ನೀವು ಗೋವಾಗೆ ಬಂದರೆ ಎಲ್ಲೋ ಫಾರಿನ್ ಕಂಟ್ರಿಗೆ ಬಂದಂಗೆ ಆಗುತ್ತೆ ಇಲ್ಲಿ ಪಾಸ್ಪೋರ್ಟು ಇಲ್ಲ ವೀಸಾನೂ ಇಲ್ಲ ನಿಮ್ಮ ದೇಶದಲ್ಲೇ ವಿದೇಶವನ್ನು ನೋಡುವಂಥ ಅವಕಾಶ ನಿಮಗೆ ಸಿಗೋದು ಈ ಒಂದು ಪಾಲಲ್ಲಮ್ ಬೀಚಲ್ಲೇ ಸ್ನೇಹಿತರೆ ಮಸ್ತ್ ವಿಸಿಟ್ ಅಂತ ಹೇಳೋಂಥ ಒಂದು ಇದು ಏನು ಬೀಚ್ ಅಂತ ಹೇಳ್ತೀನಿ ದಯವಿಟ್ಟು ಒಂದ್ಸರಿ ನೀವು ಲೈಫಲ್ಲಿ ಬನ್ನಿ ಅದರಲ್ಲೂ ಕರ್ನಾಟಕದ ವೀಕ್ಷಕರು ಕನ್ನಡಿಗರು ನಾನು ಹೇಳ್ತೀನಿ ಕನ್ನಡಿಗರು ಎಲ್ಲೇ ಇರಲಿ ಯಾರೇ ಇರಲಿ ಯಾವುದೇ ಭಾಗದಲ್ಲಿರಲಿ ಒಂದು ಸರಿ ಬನ್ನಿ ನಾನು ವಿಶೇಷವಾಗಿ ಹೇಳಿದ್ದೀನಿ ನೀವೇನಾದರೂ ಹುಬ್ಬಳ್ಳಿ ಧಾರವಾಡದಿಂದ ಬರಬೇಕು ಅಂದರೆ ಇಲ್ಲಿ ನಿಮಗೆ ನೇರವಾಗಿ ತುಂಬಾ ಟ್ರೈನ್ಗಳಿದ್ದಾವೆ ಹುಬ್ಬಳ್ಳಿ ಧಾರವಾಡದಿಂದ ಬೆಳಗಾವಿಯಿಂದ ನೀವು ಈ ಕಡೆ ಬಿಜಾಪುರ ಆಮೇಲೆ ಉತ್ತರ ಕರ್ನಾಟಕದ ನನ್ನ ಮಹನೀಯರು ನನ್ನ ಸ್ನೇಹಿತರಿಗೆ ಎಲ್ಲ ಹೇಳಬೇಕು ಅಂದರೆ ನೀವೇನಾದರೂ ಇಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಬಂದರೆ ಅಲ್ಲಿಂದ ಟ್ರೈನ್ ಇದೆ ಅಥವಾ ನಿಮ್ಮ ನಿಮ್ಮ ಗಾಡಿಗಳಿತ್ತಂದರೂ ನೀವು ಡೈರೆಕ್ಟಾಗಿ ಬರ್ಬೋದು ಮಡಗಾಂಗೆ ಬನ್ನಿ ನೀವೇನಾದರೂ ಬಸ್ಸಲ್ಲಿ ಬರೋದಿದ್ದರೆ ಮಡ್ಗಾಂವ್ಗೆ ಬನ್ನಿ ಕಾರವಾರಕ್ಕೆ ಬರೋದಿದ್ರೆ ಕಾರವಾರಕ್ಕೆ ಬನ್ನಿ ಅಲ್ಲಿಂದ ಡೈರೆಕ್ಟ್ ಬಸ್ಗಳು ಪ್ರತಿ ಒಂದು ಇಪ್ಪತ್ತು ನಿಮಿಷಕ್ಕೆ ಒಂದು ಓಲ್ವೋ ಬಸ್ ಇದೆ ಈ ಕಾನಕೋನಾಗೆ ನಾನು ಹೇಳ್ತಿದ್ದೆಲ್ಲ ಕಾನಕೋನಾಗೆ ಅಂದರೆ ಪೊಲಾಲಂ ಬೀಚ್ಗೆ ನಿಮಗೆ ಓಲ್ವ ಬಸ್ ಇದೆ ಕಾರವಾರಿಂದ ನಲ್ವತ್ತು ರೂಪಾಯಿ ಕೊಟ್ಟರೆ ನೀವು ಇಲ್ಲಿ ಬರ್ಬೋದು ಅಥವಾ ಮಡಗಾವಿಂದ ನಲ್ವತ್ತು ರೂಪಾಯಿ ಕೊಟ್ಟರೆ ಬರ್ಬೋದು ಬಸ್ಸಲ್ಲಿ ಬನ್ನಿ ನಾವು ಬಸ್ಸಲ್ಲೂ ಬಂದಿದ್ದೀನಿ ಟ್ರೈನಲ್ಲೂ ಬಂದಿದ್ದೀನಿ ಸೊ ಇಷ್ಟೆಲ್ಲ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ ಸೊ ನಾವು ಉಳ್ಕೊಂಡಿರೋದು ಮುಂದೆ ಅಲ್ಲಿ ಕ್ಯೂಬಾ ಅಂತಿದೆ ನಾವು ಉಳ್ಕೊಂಡಿರೋದು ನಾವು ಕೊಟ್ಟಿರೋದು ಮೂರು ಸಾವಿರ ರೂಪಾಯಿ ಒಂದು ರೂಮಿಗೆ ಸೊ ಅದಕ್ಕಿಂತ ಕಡಿಮೆನೂ ಇದೆ ಅಲ್ಲಿ ಎರಡು ಸಾವಿರವರೆ ಇದಾಗಿದೆ ಎರಡೂವರೆ ಸಾವಿರ ಇದೆ ಸೊ ಈ ಥರ ಬೀಚುಗಳೆಲ್ಲ ನೀವು ಬಂದುಬಿಟ್ಟು ಮಜಾ ಮಾಡಿ ಅಂತ ಹೇಳ್ತೀನಿ ಲೈಫಲ್ಲಿ ವರ್ಷದಲ್ಲಿ ಒಂದು ಸರಿ ನೀವು ಗಳಿಸಿರೋ ದುಡ್ಡನ್ನು ಎಂಜಾಯ್ ಮಾಡಿ ಸ್ನೇಹಿತರೆ ಯಾಕೆಂದರೆ ದುಡ್ಡು ಬರುತ್ತೆ ಹೋಗುತ್ತೆ ಲೈಫಲ್ಲಿ ಉಳಿಯೋದಂದರೆ ಅಂದರೆ ಮೆಮೊರೀಸು ನೆನಪುಗಳು ಆ ನೆನಪುಗಳು ಒಳ್ಳೆಯ ಸವಿ ನೆನಪುಗಳಾಗಿರಬೇಕು ಆ ಸವಿ ನೆನಪುಗಳೊಂದಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ ಮುಂದಿನ ಆಗಿ ಇದೇ ಥರದ ಮಾಹಿತಿಗಾಗಿ ನನ್ನ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ ಶೇರ್ ಮಾಡಿ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಯಾಕಂದರೆ ಇನ್ಫಾರ್ಮೇಷನ್ ಜಾಸ್ತಿ ಇದೆ ಈ ಥರ ಇನ್ಫಾರ್ಮೇಷನ್ ಸಿಗೋದಿಲ್ಲ ನಿಮಗೆ ಲೈವ್ ಇನ್ಫಾರ್ಮೇಷನ್ನು ಶೇರ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರಿಗೆ ಅನುಕೂಲ ಆಗುತ್ತೆ ಅಲ್ಲಿವರೆಗೆ ಮಜಾ ಮಸ್ತಿ ಮಾಡಿ ಸ್ನೇಹಿತರೆ ಇವತ್ತು ನಾನು ಗೋವಾದ ದಕ್ಷಿಣ ಭಾಗದಲ್ಲಿರುವಂತಹ ಓರಂ ಬೀಚಲ್ಲಿದ್ದೀನಿ ಇದರಂಥ ಪ್ರೈವೇಟ್ ಬೀಚು ನನ್ನ ಪ್ರಕಾರ ಇಂಡಿಯಾದಲ್ಲೇ ಇಲ್ಲ ಅಂದ್ಕೊತೀನಿ ಆ ಮಟ್ಟಕ್ಕಿದೆ ಫ್ಯಾಮಿಲಿಗಳಿಗಂತೂ ಹೇಳಿ ಮಾಡಿದಂಥ ಜಾಗ ಹೇಳಿ ಮಾಡಿಸಿದಂಥ ಜಾಗ ನೋಡಿ ನೀವು ಎಲ್ಲ ಫ್ಯಾಮ್ಲಿಗಳೇ ಇರೋದಿಲ್ಲಿ ಹೆಚ್ಚಾಗಿ ತುಂಬ ಚಿಕ್ಕದಾದಂತಹ ಬೀಚು ಬಟ್ ಅಷ್ಟೇ ಅದ್ಭುತವಾದಂತಹ ಬೀಚು ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ಇಷ್ಟೇ ಇಷ್ಟು ಹಟ್ಸ್ಗಳಿರೋದು ಇಷ್ಟೇ ಇಟ್ಸು ರಿಸಾರ್ಟ್ಗಳಿರೋದು ಇಲ್ಲಿ ತುಂಬ ಚಿಕ್ಕದಾದಂಥ ಬೀಚು ತುಂಬ ಪ್ರೈವೇಟು ಇಲ್ಲೇ ನಿಮಗೆ ಬೋಟಿಂಗು ಡಾಲ್ಫಿನ್ ವ್ಯೂ ಜೊತೆಗೆ ಕಾಯಕಿಂಗು ಇರೋ ಬರೋ ಆ್ಯಕ್ಟಿವಿಟೀಸ್ ಎಲ್ಲ ಸಿಗುತ್ತೆ ಈ ಬೀಚು ತುಂಬ ಜನಗಳಿಗೆ ಗೊತ್ತಿಲ್ಲ ಯಾಕಂದರೆ ಇದು ಅಷ್ಟೊಂದು ಈ ಬ್ಯಾಚುಲರ್ಸ್ಗಳ ಮಧ್ಯೆ ಅಷ್ಟೊಂದು ಪ್ರಸಿದ್ಧಿ ಆಗಿಲ್ಲ ಸ್ನೇಹಿತರೆ ನಿಜಕ್ಕೂ ನೀವು ಫ್ಯಾಮ್ಲಿಗಳಲ್ಲಿ ಏನಾದರೂ ಏನಾದರೂ ಒಂದು ಟೂರ್ ಮಾಡಬೇಕು ಗೋವಾಗೆ ಬರಬೇಕು ಅಥವಾ ಆರಾಮಾಗಿ ನೀವು ಕಾಲ ಕಳೆಯಬೇಕು ಅಂದರೆ ಫ್ಯಾಮ್ಲಿ ಜೊತೆ ಇದು ಹೇಳಿ ಮಾಡಿಸಿದಂತಹ ಜಾಗ ಅಂತಲೇ ಹೇಳ್ಬೋದು ಇಷ್ಟೇ ಚಿಕ್ಕದ ಜಾಗ ಇದೆ ಇಲ್ಲೇ ನಿಮಗೆ ಕುತ್ಕೊಳ್ಳೋಕ್ಕೆ ಶಾಕ್ಸ್ಗಳು ಕೂಡ ಇದೆ ರೂಮ್ಸ್ಗಳು ಕೂಡ ಇದೆ ಎಲ್ಲ ಸಿ ವ್ಯೂ ರೂಮ್ಸ್ಗಳು ಸಿಗುತ್ತೆ ನಿಮಗೆ ನೋಡಿ ಇಲ್ಲಿ ಮೇಲ್ಗಡೆ ಎಲ್ಲ ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಹೆಚ್ಚಾಗಿ ಹೊರದೇಶದವರೇ ವಿದೇಶದವರೇ ನಾವು ಕಾಣ್ಬೋದು ಇಂಡಿಯನ್ಸುಗೂ ಇದ್ದಾರೆ ಕಡಿಮೆ ಮಟ್ಟದಲ್ಲಿದ್ದಾರೆ ಬಟ್ ಫ್ಯಾಮರಿ ಬಂದ್ರೆ ಕೂಡ ಅವೆಲ್ಲ ಫ್ಯಾಮ್ಲಿ ಇದೆ ನೀವು ಆ ಕಡೆ ನೋಡ್ತಾ ಇರ್ಬೋದು ಆ ಕಡೆ ಒಂದು ಬೀಚ್ ಇದೆ ಅಲ್ಲಿ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಬೀಚು ಅದು ಪಾಲೇಲಮ್ ಬೀಚ್ ಅದು ಅದು ಪಾಲೆಲಂ ಬೀಚ್ ಗೋವಾದ ಪ್ರಸಿದ್ಧವಾದಂಥ ಬೀಚು ಅದು ದಕ್ಷಿಣ ಗೋವಾದಲ್ಲಿ ಸೌತ್ ಗೋವಾದಲ್ಲಿ ತುಂಬಾ ಫೇಮಸ್ಸು ಅದು ಕೂಡ ಹೆಚ್ಚಾಗಿ ಫ್ಯಾಮ್ಲಿನೇ ಇಷ್ಟಪಡುವಂಥ ಬೀಚಾಗಿದೆ ಅದು ತುಂಬ ಕಾಮಾಗಿರುತ್ತೆ ಅದಕ್ಕಿಂತ ದೊಡ್ಡಪ್ಪ ಅಂದರೆ ಇದು ಇದು ಈ ಬೀಚು ಇದು ನೋಡಿ ಅದು ಅಪ್ಪ ಅಂದರೆ ಇದು ಮಗು ಅಂತಲೇ ಹೇಳ್ಬೋದು ಅಷ್ಟು ಚಿಕ್ಕ ಬೀಚ್ ಇದೆ ಇದು ಬಟ್ ಏನಂದರೆ ಫ್ಯಾಮ್ಲಿಗಳಿಗೆ ಹೇಳಿ ಮಾಡಿದಂಥ ಜಾಗನ ಪದೇ ಪದೇ ಯಾಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ ನೀವೇನಾದರೂ ಫ್ಯಾಮ್ಲಿ ಜೊತೆ ಕ್ವಾಲಿಟಿ ಟೈಮ್ ಕಳೀಬೇಕು ನಿಮಗೇನಾದರೂ ಆರಾಮವಾಗಿ ಬಂದ್ಬಿಟ್ಟು ಫ್ಯಾಮ್ಲಿ ಜೊತೆ ನಾವು ಅಷ್ಟೇ ಇರಬೇಕಪ್ಪ ಒಂದು ಕೈ ಫ್ಯಾಮ್ಲಿ ಇರ್ಬೋದು ಅಂತಂದರೆ ಈ ಬೀಚ್ಗೆ ನೀವು ಯಾವತ್ತೂ ಪ್ರಿಫರ್ ಮಾಡ್ಬೋದು ಒಂದು ಹೇಳ್ತೀನಿ ಬಟ್ ಸ್ವಲ್ಪ ಇಲ್ಲಿ ಇರುವಂತಹ ರೂಮ್ಗಳಾಗಲಿ ಅಥವಾ ಕಾಟೇಜ್ಗಳಾಗಲಿ ಅಥವಾ ರಿಸಾರ್ಟ್ ಆಗಲಾಗಲಿ ಸ್ವಲ್ಪ ಪ್ರೀಮಿಯಂ ಪ್ರೈಸಲ್ಲಿದೆ ನಾನು ಕೇಳೋ ಪ್ರಕಾರ ಅಲ್ಲೊಂದು ಲಾಸ್ಟಲ್ಲೊಂದು ಇದೆಯಲ್ಲ ಸ್ವಲ್ಪ ಅಂತ ಹಿಡ್ಕೊಳಂಗಿಲ್ಲ ಬಟ್ ಓಕೆ ನೀವೇನಾದರೂ ಬಜೆಟ್ ಫ್ರೆಂಡ್ಲಿ ನೋಡಬೇಕಂದ್ರೆ ಅದು ಅಲ್ಲಿದೆ ಲಾಸ್ಟಲ್ಲಿ ಅದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಅಂತ ಇದ್ದಾರೆ ಹಾಗೆ ಸ್ವಲ್ಪ ಮುಂದೆ ಬಂದರೆ ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಹನ್ನೆರಡು ಹದಿನೈದುವರೆಗೂ ಇಲ್ಲಿ ನೀವು ಒಂದೊಂದು ರೂಮ್ಗಳಿಗೆ ಒಂದೊಂದು ದಿವಸಕ್ಕೆ ನಿಮಗೆ ರೆಂಟಲ್ಲಿ ಸಿಗುವಂಥ ರೂಮ್ಗಳಿದೆ ಸೊ ಇದು ಓರಂ ಬೀಚು ಪದ ನಾ ಪದೇ ಪದೇ ಹೇಳ್ತೀನಿ ಓರಂ ಬೀಚು ನೀವೇನಾದರೂ ಗೋವಾ ಸೌತ್ ಗೋವಾದಲ್ಲಿ ಓರಂ ಬೀಚ್ ಅಂತ ನೀವು ಗೂಗಲ್ ಮ್ಯಾಪಲ್ಲಿ ಹೊಡೆದ್ರೆ ಇದು ನಿಮಗೆ ಸಿಗುತ್ತೆ ಇಲ್ಲಿ ಬಂದುಬಿಟ್ಟು ನೀವು ಒಂದು ಸರಿ ನೀವು ರೂಮ್ಗಳನ್ನು ಪರ್ಚೇಸ್ ಮಾಡಿಬಿಟ್ರೆ ಅಂದರೆ ಪರ್ಚೇಸ್ ಅಂದರೆ ಬಾಡಿಗೆ ತೊಂದರೆ ನೀವು ಇಲ್ಲಿ ಆರಾಮಾಗಿ ಕೂತ್ಕೋಬೋದು ಯಾವುದೇ ಎಕ್ಸ್ಟ್ರಾ ಚಾರ್ಜ್ ಕೊಡೋಂಗಿಲ್ಲ ಆಮೇಲೆ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಏನಪ್ಪಾ ಅಂದರೆ ಈ ಬೋಟ್ ಇದೆಯಲ್ಲ ಈ ಬೋಟನ್ನು ನಿಮಗೆ ಫ್ಯಾಮ್ಲಿನಾಗೆ ಕರ್ಕೊಂಡು ಹೋಗ್ತಾರೆ ಕರ್ಕೊಂಡೋಗ್ಬಿಟ್ಟು ಇಲ್ಲಿ ಏನಾಗಿದೆ ಅಂದರೆ ಒಂದು ಐಲ್ಯಾಂಡ್ಗಳಿದ್ದಾವೆ ಮಂಕಿ ಐಲ್ಯಾಂಡು ಬಟರ್ಫ್ಲೈ ಐಲ್ಯಾಂಡು ಆಮೇಲೆ ಡಾಲ್ಫಿನ್ ತೋರಿಸುವಂಥ ಕೆಲವೊಂದು ಐಲ್ಯಾಂಡ್ಗಳಿದ್ದಾವೆ ಅಂದರೆ ಮಧ್ಯೆ ಸಿ ಮಧ್ಯೆ ಸಮುದ್ರ ಮಧ್ಯ ಒಳಗೆ ನಿಮ್ಗೆ ಕರ್ಕೊಂಡು ಹೋಗ್ತಾರೆ ಆ ಕರ್ಕೊಂಡು ನಿಮಗೆ ನಿಮಗೆಲ್ಲಿ ಎಲ್ಲ ಡಾಲ್ಫಿನ್ಗಳು ಹೆಚ್ಚಾಗೆಂದರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಸಿಗುತ್ತೆ ಅಂದರೆ ಏಳು ಗಂಟೆ ಒಳಗೆ ಎಂಟು ಗಂಟೆ ಒಳಗೆ ಲಾಸ್ಟ್ ಸಿಗೋದು ಅದ್ರ ಮೇಲೆ ನೀವು ಹೋದರೆ ಕಡಿಮೆ ಸಿಗೋದು ಸಿಗ್ಬೋದು ಬಟ್ ಕಡಿಮೆ ಸಿಗುತ್ತೆ ಅಂತ ಅವರ ಮೊದಲೇ ಹೇಳಿರ್ತಾರೆ ಯಾಕಂದರೆ ಸುಮ್ಮನೆ ಹೇಳಬೇಕು ಡಾಲ್ಫಿನ್ ತೋರಿಸ್ತೀವಿ ಇಲ್ಲ ಕಾಣಲಿಲ್ಲ ಆಮೇಲೆ ನಮ್ಗೆ ದುಡ್ಡು ವಾಪಸ್ ಕೊಡಿ ಅಂತ ಆ ಇಲ್ಲ ಯಾಕಂದರೆ ಡಾಲ್ಫಿನ್ ಕಾಣೋದೇ ಕಡಿಮೆ ನೀವು ಏನಾದರೂ ಈ ಸಫಾರಿಗಳಿಗೆ ಏನೋ ಕಾಡಿನ ಮಧ್ಯ ನೀವು ಹೋದಾಗೂ ಸಹಿತ ಮಧ್ಯಾಹ್ನ ಟೈಮಲ್ಲಿ ಯಾವ ಪ್ರಾಣಿಗಳು ಕಾಣೋದಿಲ್ಲ ಎಲ್ಲ ಮಲಗಿರ್ತವೆ ಅದೇ ರೀತಿ ಇಲ್ಲೂ ಕೂಡ ಅರ್ಲಿ ಮಾರ್ನಿಂಗು ಮತ್ತು ಸಾಯಂಕಾಲ ಮಾತ್ರ ನಿಮಗೆ ಡಾಲ್ಫಿನ್ಗಳು ಇಲ್ಲಿ ಕಾಣ್ತವೆ ಸ್ನೇಹಿತರೆ ಸೊ ಸೊ ಅದೊಂದು ನೋಡ್ಬೋದು ನೀವು ಆಮೇಲೆ ಬಟರ್ಫ್ಲೈ ಐಲ್ಯಾಂಡ್ ಅಂತಿದೆ ಅಲ್ಲೇನಂದರೆ ಹಿಂದೆ ಚಿಟ್ಟೆಗಳು ತುಂಬಾ ಇತ್ತಂತೆ ಬಟರ್ಫ್ಲೈ ಅಂದರೆ ಗೊತ್ತಲ್ಲ ನಿಮಗೆ ಚಿಟ್ಟೆಗಳು ಅಲ್ಲಿ ಬಟರ್ಫ್ಲೈಗಳು ತುಂಬ ಇತ್ತು ಅದು ಕೂಡ ನಾನು ಎಕ್ಸ್ಪ್ಲೋರ್ ಎಕ್ಸ್ ಎಕ್ಸ್ಪ್ಲೋರ್ ನಾನು ಆಗಲೇ ಬೋಟಿಂಗಿಗೂ ಇಲ್ಲಿ ಏನಪ್ಪಾ ಅಂದರೆ ಮಾತಾಡಿದ್ದೀನಿ ಅಂದರೆ ಏನು ಹೇಳ್ತಾರೆ ಅಂದರೆ ಒಂದು ಫ್ಯಾಮಿಲಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅಂದರೆ ಆರು ಜನವರೆಗೂ ಒಂದು ಬೋಟ್ ನೀವೇ ಸ್ವಂತ ತೊಗೊಂಡ್ರೆ ಅಂದರೆ ನಿಮಗೆ ಪ್ರೈವೇಟ್ ಆದಂತಹ ಬೋಟ್ ತೊಗೊಂಡ್ರೆ ನಿಮಗೆ ಮೂರುವರೆಯಿಂದ ನಾಲ್ಕು ಸಾವಿರ ಐದು ಸಾವಿರವರೆಗೂ ಹೋಗುತ್ತೆ ನೀವು ಮತ್ತು ಬಾರ್ಗೇನ್ ಮಾಡಬಹುದು ಬಾರ್ಗೇನ್ ಮಾಡಿ ಒಂದು ಮೂರು ಸಾವಿರವರೆಗೂ ತೊಗೋಬೋದು ಅಥವಾ ಮೂರುವರೆ ಸಾವಿರನ ಮೋಸ್ಟ್ಲಿ ಲಾಸ್ಟ್ ಕೊಡ್ತಾರೆ ಅವರು ಒಂದು ವೇಳೆ ನೀವು ಶೇರಲ್ಲಿ ಹೋಗಬೇಕಂದ್ರೆ ಶೇರಲ್ಲಿ ಹೋಗ್ಬೇಕಂದ್ರೆ ಒಬ್ಬ ಪರ್ಸನಿಗೆ ಐದು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ರ ಅಂತ ಹೇಳಿಪಟ್ಟು ಕೇಳಿದೆ ನಾನು ಸೊ ಅದು ಕೂಡ ನಿಮಗಿದೆ ಅದರಲ್ಲಿ ಏನಂದರೆ ನೀವೇನಾದರೂ ಇಬ್ಬರೇ ಜನ ಇದ್ದೀರಾ ನೀವು ಇಬ್ಬರೇ ಜನಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಟು ಹೋಗಕ್ಕೆ ಆಗೋದಿಲ್ಲ ಸೊ ಅವಾಗ ನೀವೇನು ಮಾಡಬೇಕಂದ್ರೆ ಶೇರಿಂಗು ಅಂದರೆ ಬೇರೆ ಫ್ಯಾಮಿಲಿಗಳ ಜೊತೆ ನೀವು ಹೋಗ್ಬೋದು ಅಥವಾ ನೀವು ಬರೀ ನಮ್ಮ ಫ್ಯಾಮಿಲಿ ಮಾತ್ರ ಹೋಗಬೇಕಪ್ಪ ಅಂದರೆ ನೀವೇನು ಮಾಡಬೇಕಂದ್ರೆ ನಿಮ್ಮದೇ ಆದಂಥ ಬೋಟ್ ತೊಗೊಂಡು ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಮೂರುವರೆ ಸಾವಿರ ರೂಪಾಯಿ ಹೀಗೆಲ್ಲ ಮಾತಾಡ್ಬೋದು ಬಟ್ ಅಲ್ಲಿ ಬಾರ್ಗಿನ್ ಕೂಡ ನೀವು ಮಾಡ್ಬೋದು ಆಮೇಲೆ ಇಲ್ಲಿ ಕಾಯಕಿಂಗು ಇದೆ ಸ್ನೇಹಿತರೆ ಕಾಯಕಿಂಗ್ ಅಂದರೆ ಚಿಕ್ಕ ಬೋಟುಗಳು ಇರ್ತವೆ ನಿಮಗೆ ತೋರಿಸ್ತೀನಿ ನಿಮಗೆ ಕಾಯ್ಕಿ ಅಂದರೆ ಯಾವ್ದು ಥರ ಬೋಟುಗಳಿರುತ್ತೆ ಅಂತ ಇಲ್ಲಿ ನೋಡಿ ಹೆಚ್ಚಾಗಿ ನಿಮಗೆ ಬರೀ ಫ್ಯಾಮ್ಲಿಗಳೇ ಕಾಣ್ಬೋದು ಸೊನೋ ಬರೆದಿದ್ದಾರೆ ದ ಬೆಸ್ಟ್ ಲೊಕೇಶನ್ ಅಪ್ಪ ಡಕ್ ಕಫೇ ಡಿಯರ್ ಗೆಸ್ಟ್ ಇಫ್ ಯು ನೀಡ್ ಸನ್ ಬೆಡ್ಸ್ ಆರ್ ಟೇಬಲ್ಸ್ ಆನ್ ದ ಬೀಚ್ ಪ್ಲೀಸ್ ಆಸ್ಕ್ ಅವರ್ ಸ್ಟಾಫ್ ಫಾರ್ ಹೆಲ್ಪ್ ನೋಡಿ ಅವರೇ ಹೇಳಿದ್ದಾರೆ ನಿಮಗೆ ಇಲ್ಲಿ ಅವರೇ ಮಾಡಿ ಕೊಡ್ತಾರೆ ಅಂದ್ಬಿಟ್ಟು ಆಮೇಲೆ ಇಲ್ಲೆಲ್ಲ ಬರೆದಿದ್ದಾರೆ ಇಲ್ಲಿ ಪೆಸಿಫಿಕ್ ಸನ್ಸೆಟ್ ವ್ಯೂ ರಿಸಾರ್ಟ್ ಅಂತ ಇದು ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ಇರುತ್ತೆ ಬ್ರೇಕ್ಫಾಸ್ಟು ಬೆಳಗ್ಗೆ ಐದರಿಂದ ಏಳು ಸೊ ಇವೆಲ್ಲ ಏನೇನೋ ಅಲ್ಲಿ ಅವರವರು ಬರೆದಿದ್ದಾರೆ ಎಲ್ಲ ನಿಮಗೆ ಅಥೆಟಿಕ್ ಥಾಲಿ ಫ್ರೆಶ್ ಫಿಶ್ಶು ಬ ಥಾಲಿಗಳು ಸಿಗ್ತವೆ ಆಮೇಲೆ ಇಲ್ಲಿ ನಿಮಗೆ ಅಂಗಡಿಗಳು ಕೂಡ ಇದೆ ಇಲ್ಲಿ ಶಾಪಿಂಗ್ ಕೂಡ ನೀವು ಮಾಡ್ಬೋದು ಚಿಕ್ಕ ಚಿಕ್ಕ ಅಂಗಡಿಗಳು ಕೂಡ ಇದೆ ನೋಡಿ ಇಲ್ಲೆಲ್ಲ ಇವೆಲ್ಲ ರೆಸ್ಟೋರೆಂಟು ಪ್ಲಸ್ ಅಲ್ಲಿ ನೋಡಿ ಇಲ್ಲೆಲ್ಲ ಬರ್ದಿದಾರಲ್ಲ ನೋಡಿ ಆರ್ ಅಂದ್ರೆ ಲಗ್ಸುರಿ ವಾಟರ್ ಫ್ರಂಟ್ ರಿಫಾರ್ಟ್ ನನ್ನ ಅದು ನ ಅಲ್ಲಿ ನಾನು ಕೇಳಿದಾಗ ರೂಮ್ಗಳು ಒಂದು ಹನ್ನೆರಡು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಒಂದು ದಿವಸಕ್ಕೆ ಕಪ್ಪಲ್ಲಿ ಇರ್ಬೋದು ಅಲ್ಲಿ ಅಂದರೆ ಫ್ಯಾಮಿಲಿ ಇಬ್ಬರು ಜನ ಇರ್ಬೋದು ಅಥವಾ ಮೂರು ಜನ ಇತ್ತು ಅಂದರೆ ಇರ್ಬೋದು ಸೊ ನಾನು ಕಾಯ್ಕಿಂಗ್ ಬಗ್ಗೆ ಹೇಳ್ತಾ ಇದ್ದೆ ನೋಡಿ ಈ ಕಾಯ್ಕಿಂಗ್ ಅಂದರೆ ಇದೆ ನಿಮಗೆ ಲೈಫ್ ಜಾಕೆಟ್ ಕೊಡ್ತಾರೆ ಹಿಂದೆ ಒಬ್ಬರು ಮುಂದೆ ಒಬ್ರು ಕೂತ್ಕೊಂಡು ನೀವು ಅಲ್ಲಿವರೆಗೂ ಹೋಗ್ಬೋದು ಆಲ್ಮೋಸ್ಟ್ ಒನ್ ಅವರ್ಗೆ ನಿಮಗೆ ಒಬ್ಬರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅಂತೆ ಸೊ ನೀವು ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ ಕಡಿಮೆ ಕೂಡ ಮಾಡ್ಬೋದು ಆಮೇಲೆ ನೀವು ಇಲ್ಲಿ ಕೂತ್ಕೊಂಡು ಆರಾಮಾಗಿ ಬೀಚ್ ಮೇಲೆ ಬೆಡ್ ಮೇಲೆ ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು ನಿಮಗೇನೋ ತಿಂಡಿ ತಿನಿಸುಗಳು ಸ್ನ್ಯಾಕ್ಸು ಕುಡಿಯೋಕ್ಕೆ ತಿನ್ನೋಕ್ಕೆ ಏನು ಬೇಕೋ ಎಲ್ಲ ಸಿಗುತ್ತೆ ಸ್ನೇಹಿತರೆ ನೋಡಿದ್ರಾ ಎಷ್ಟು ಅದ್ಭುತವಾಗಿದೆ ನಾನು ನೋಡ್ತಾರೆ ನಾನು ನಾನು ಗೋವಾದಲ್ಲಿ ತುಂಬ ಬೀಚ್ಗಳನ್ನ ಓಡಾಡಿದ್ದೀನಿ ಬಾಗ ಬೀಚು ಕಲ್ಲಂಗೂಟ್ ಬೀಚು ಬಾಗಾ ಮತ್ತು ಕಲ್ಲಂಗಡ್ ಬೀಚ್ ಅಂತರೂ ನೀವು ಜಾತ್ರೆ ಜಾತ್ರೆ ಇದ್ದಂಗೆ ಇರುತ್ತೆ ನಿಜ ಹೇಳಬೇಕಂದ್ರೆ ಮಾರಾಮನ್ ಜಾತ್ರೆಯಲ್ಲಿ ನಾವು ಹೆಂಗೆ ಹೋಗ್ತೀವಲ್ಲ ಆ ಥರ ಬೀಚ್ಗಳ ಮೇಲೆ ನಡೆಯುವಂಥ ಜಾತ್ರೆ ಅಂತಲೇ ಹೇಳ್ಬೋದು ಅಷ್ಟೊಂದು ಕ್ರೌಡ್ ಇರುತ್ತೆ ಇಲ್ಲಿ ಇಲ್ಲಿ ನೋಡಿ ಏನು ಬರ್ದಿದ್ದಾರೆ ಇಲ್ಲಿ ಎಲ್ಲ ಏನೇನೋ ಚೆನ್ನಾಗಿ ಬರ್ದಿದ್ದಾರೆ ಸೆಂಟೆನ್ಸ್ಗಳ್ನ ಬಿ ಹ್ಯಾಪಿ ವಿ ಆರ್ ಫ್ಯಾಮಿಲಿ ವಿ ನೆವರ್ ಗಿವ್ ಅಪ್ ಅಂದರೆ ಒಂದೊಂದು ಸ್ಟೆಪ್ಗಳು ಜೀವನದಲ್ಲಿ ಯಾವ ರೀತಿ ನಾವೆಲ್ಲ ಪಾಲಿಸ್ಕೊಂಡು ಹೋಗಬೇಕು ಅನ್ನೋದನ್ನ ಒಂದೊಂದೇ ಸ್ಟೆಪ್ಸಲ್ಲಿ ಬರೆದಿದ್ದಾರೆ ತುಂಬ ಚೆನ್ನಾಗಿ ನೀಟಾಗಿದೆ ನೋಡಿ ಈ ಥರ ನಾನು ಸ್ಟೆಪ್ಸ್ ಮೇಲೆ ಈ ಥರ ಬರೆದಿರೋದು ಫಸ್ಟ್ ಟೈಮ್ ಕೇಳ್ತಾರೆ ಅದು ನಾನು ತುಂಬ ಚೆನ್ನಾಗಿ ಬರೆದಿದ್ದಾರೆ ವಿ ಆರ್ ರಿಯಲ್ ವಿ ಮೇಕ್ ಮಿಸ್ಟೇಕ್ ನೋಡಿ ವಿ ಚೇಸ್ ಡ್ರೀಮ್ಸ್ ವಿ ಹ್ಯಾವ್ ಫನ್ ವಿ ಹ್ಯಾವ್ ಹಗ್ಸ್ ನೀವು ಇಂಗ್ಲೀಷಲ್ಲಿ ಇವೆಲ್ಲ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ್ರೆ ಸೊ ಯು ಕ್ಯಾನ್ ಎಂಜಾಯ್ ಅಂದರೆ ಲೈಫಲ್ಲಿ ಯಾವ ಥರ ಸ್ಟೆಪ್ಸ್ಗಳಿರುತ್ತೆ ಅದನ್ನೆಲ್ಲ ಒಂದೊಂದಾಗಿ ಬರೆದಿದ್ದಾರೆ ಇದು ಬಂದುಬಿಟ್ಟು ಪೆಸಿಫಿಕ್ ಸನ್ಸೆಟ್ ವ್ಯೂ ದ ಬೆಸ್ಟ್ ಲೊಕೇಶನ್ ಅಪ್ಪರ್ ಡೆಕ್ ಕಫೆ ಸೊ ಇತ್ತು ನಾನು ಹೇಳಿದ್ನಲ್ಲ ಇಲ್ಲಿ ಹೆಚ್ಚಾಗಿ ಆಮೇಲೆ ಇಂಡಿಯನ್ಸ್ಗಿಂತನೂ ಫಾರಿನರ್ಸ್ ತುಂಬ ಬರ್ತಿದ್ದಾರೆ ಇಲ್ಲಿ ಇಲ್ಲಿ ನಿಮಗೆ ವಾಲಿಬಾಲ್ ಕೂಡ ಆಡೋಕ್ಕೆ ಇಲ್ಲಿ ಫೆಸಿಲಿಟಿ ಇದೆ ಇಲ್ಲಿ ನೋಡಿ ಇಲ್ಲೆಲ್ಲ ರೂಮ್ ಎದುರುಗಡೆ ನೀವು ಚೇರ್ ಹಾಕ್ಕೊಂಡು ಆರಾಮವಾಗಿ ರಿಲ್ಯಾಕ್ಸ್ ಮಾಡ್ಬೋದು ಅಂದರೆ ಇದೇನಂದ್ರೆ ತುಂಬ ಆ್ಯಕ್ಟಿವಿಟಿ ಇರೋದಿಲ್ಲ ಇಲ್ಲಿ ರಿಲ್ಯಾಕ್ಸ್ ಮಾಡೋಂಥ ಜಾಗ ಅಂತಲೇ ಹೇಳ್ಬೋದು ರಾತ್ರಿ ಸಮಯಕ್ಕೆ ಬಂದರೆ ಇಲ್ಲೆಲ್ಲ ಫೈರ್ ಹಾಕಿರ್ತಾರೆ ಓಕೆ ಇಲ್ಲಿ ಫೈರಲ್ಲಿ ನೀವು ಕೂತ್ಕೊಂಡು ಸುತ್ತಲೂ ಮಜಾ ಮಾಡ್ಬೋದು ಈ ಬೋಟುಗಳು ನೋಡಿ ಇವೇ ಬೋಟುಗಳ ಮೂಲಕ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಸೊ ಆಗಲೇ ಇಲ್ಲಿ ಮಕ್ಕಳು ನೋಡಿಲ್ಲೆಲ್ಲ ಎಲ್ಲ ತಮ್ಮ ತಮ್ಮ ಆಟಗಳನ್ನ ಹೆಂಗೆ ಇದ್ದಾರೆ ಅಂದ್ಬಿಟ್ಟು ನಾನು ಹೇಳಿದ್ನಲ್ಲ ಇದು ಪಕ್ಕಾ ಫ್ಯಾಮಿಲಿ ರಿಸಾರ್ಟು ಬನ್ನಿ ಎಂಜಾಯ್ ಮಾಡಿ ಇನ್ನೊಂದು ಸರಿ ನೆನಪಿರಲಿ ಓರಂ ಬೀಚು ಪಾಲಮ್ ಬೀಚ್ ಪಕ್ಕನೇ ಸೌತ್ ಗೋವಾ ಇಲ್ಲಿ ಬಂದರೆ ನೀವು ಎಂಜಾಯ್ ಮಾಡ್ಬೋದು ಸ್ನೇಹಿತರೆ ಈಗ ಈ ಬೀಚು ಕೂಡ ಇತ್ತೀಚೆಗೆ ತುಂಬಾ ಪಾಪ್ಯುಲರ್ ಆಗ್ತಾಯಿದೆ ನಿಮಗೇನಾದರೂ ಎಕ್ಸ್ಟ್ರಾ ಏನಾದರೂ ಮಾಹಿತಿ ಬೇಕಂದರೆ ನೀವು ಕಮೆಂಟ್ ಮಾಡಿ ನಾ ಕಮೆಂಟ್ ಮೂಲಕ ನಿಮಗೆ ಇನ್ನಷ್ಟು ಹೆಲ್ಪ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಬಟ್ ಹಂಡ್ರೆಡ್ ಪರ್ಸೆಂಟ್ ಏನು ಎಕ್ಸೆಪ್ಟ್ ಮಾಡಬೇಡಿ ಬಟ್ ನನಗೆ ಎಷ್ಟಾಗುತ್ತೆ ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಅಷ್ಟು ಮಟ್ಟಿಗೆ ನಿಮಗೆ ಹೆಲ್ಪ್ ಮಾಡೋಕ್ಕೆ ನನಗೆ ಪ್ರಯತ್ನ ಪಡ್ತೀನಿ ಇಲ್ಲಿ ನಿಮಗೆ ರೆಸ್ಟೋರೆಂಟ್ ಇದೆ ಅವ್ರದ್ದೇ ಆದಂತಹ ರೆಸ್ಟೋರೆಂಟು ಆ ರೆಸ್ಟೋರೆಂಟಲ್ಲಿ ಬಂದು ಕೂತ್ಕೊಂಡು ಮಜಾ ಮಾಡ್ಬೋದು ತಿಂಡಿ ತಿನಿಸ್ಕೊಂಡು ತಿನ್ಬೋದು ಎಲ್ಲ ಥರ ವರೈಟಿ ಆಫ್ ಫುಡ್ ಸಿಗುತ್ತೆ ನಿಮಗೆ ಬರೀ ಒಂದೇ ಅಂತಲ್ಲ ಎಲ್ಲ ವರೈಟಿ ಫುಡ್ ಸಿಗುತ್ತೆ ಈ ಒಂದು ಬೀಚಿನ ಒಂದು ನೋಡಿ ವ್ಯೂ ತೋರಿಸ್ತೀನಿ ಎಷ್ಟು ದೊಡ್ಡದಿದೆ ಅಂದ್ಬಿಟ್ಟು ನೋಡಿ ಕಲ್ಲುಗಳಿದೆ ಇನ್ನು ನೀವು ಆ ಕಡೆನೂ ಟ್ರೆಕ್ಕಿಂಗೆಲ್ಲ ಹೋಗ್ಬೋದು ನೆಕ್ಸ್ಟ್ ನಿಮಗೆ ಆ ಕಡೆ ಹೋದರೆ ಏನೋ ಏನೋ ಆ ಬೆಟ್ಟ ಕಾಣ್ತಾ ಇದೆಯಲ್ಲ ಚಿಕ್ಕ ಬೆಟ್ಟ ಆ ಚಿಕ್ಕ ಬೆಟ್ಟ ದಾಟಿದರೆ ನಿಮಗೆ ಪಟ್ನೇಮ್ ಬೀಚ್ ಅಂತ ಬರುತ್ತೆ ಅದು ಈ ಗೋವಾದ ಲಾಸ್ಟ್ ಬೀಚು ಆ ಕಡೆಯಿಂದ ಮುಂದೆ ಸ್ಟಾರ್ಟ್ ಆದರೆ ನಿಮ್ಮ ಕರ್ನಾಟಕ ಬಾರ್ಡರ್ ಸ್ಟಾರ್ಟ್ ಆಗೋಗುತ್ತೆ ಆಮೇಲೆ ನಿಮಗೆ ಗೋ ಇದು ಕಾರವಾರ ಅಂದರೆ ಉತ್ತರ ಕನ್ನಡ ಜಿಲ್ಲೆ ಪ್ರಾರಂಭವಾಗೋಗುತ್ತೆ ಹೋಗುತ್ತೆ ಅಂದರೆ ಕರ್ನಾಟಕದ ಆಲ್ಮೋಸ್ಟ್ ನಾವು ಎಜ್ಜಲ್ಲಿದ್ದೀವಿ ನೋಡಿ ಈ ಥರ ಬೀಚ್ಗಳನ್ನು ಹೋಗ್ತಾರೆ ಇಲ್ಲಿ ನೋಡಿ ಬೀಚ್ಗಳ ಮೇಲೇ ಇಲ್ಲಿ ಎಲ್ಲ ನೋಡಿ ಡ್ರಿಂಕ್ಸ್ ಫೆಸಿಲಿಟಿ ಟೇಬಲ್ ಇಟ್ಟಿದ್ದಾರೆ ಆರಾಮವಾಗಿ ಕುತ್ಕೊಂಡು ನೀವು ಎಂಜಾಯ್ ಮಾಡ್ಬೋದು ನೋಡಿ ನೀವು ದುಡ್ಡು ಕೊಟ್ಟರೆ ಸ್ನೇಹಿತ ಮಾಡ್ಬೋದು ದುಡ್ಡು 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 ಅನ್ನೋದು ಇಂಪಾರ್ಟೆಂಟ್ ನೋಡಿ ಲೈವ್ ಡೆಕ್ ಮೇಲೆ ನೀವು ಕೂತ್ಕೊಂಡು ಮಜಾ ಮಾಡ್ಬೋದು ಸೊ ನಾವು ಇನ್ನೊಂದು ಹೇಳಿದ್ನಲ್ಲ ನೀವು ಈ ಕಡೆ ಚಿಕ್ಕ ಬೆಟ್ಟ ಇದೆ ಚಿಕ್ಕ ಬೆಟ್ಟ ಏನಿಲ್ಲ ಒಂದೆರಡು ಸ್ವಲ್ಪ ನೀವು ಟ್ರೆಕ್ ಮಾಡಿದ್ರೆ ಆ ಕಡೆ ನೀವು ಪೊಲಂ ಬೀಚು ಈ ಕಡೆ ಹೋದರೆ ನಿಮಗೆ ಪಟ್ನಂ ಬೀಚು ಸೊ ಈ ಥರ ನೋಡಿ ಎಲ್ಲ ಈ ಹೆಚ್ಚಾಗಿ ಫಾರಿನರ್ಸ್ ಎಲ್ಲ ದುಡ್ಡಿರೋರು ಬಂದುಬಿಟ್ಟು ಅಲ್ಲೇ ನೀವು ಆ ಟೇಬಲ್ ಹಾಕ್ಕೊಂಡು ಆ ಟೇಬಲ್ ಸುತ್ತಲೂ ಚೇರ್ಗಳಿದೆ ಮಜಾ ಮಾಡಿಕೊಂಡು ಫುಲ್ಲು ಓಡಾಡಿಕೊಂಡು ಏನು ಸಮುದ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಪಾರ್ಟಿ ಮಾಡ್ಕೊಂಡು ಬಂದಿದ್ದಾರೆ ಈಗ ಅವರೆಲ್ಲ ಇದ್ದಾರೆ ಮೋಸ್ಟ್ಲಿ ನನಗೆ ಅಷ್ಟು ಅದು ಎಷ್ಟಾಗುತ್ತೆ ದುಡ್ಡು ಗೊತ್ತಿಲ್ಲ ಮೇ ಬಿ ಸಿಕ್ಕಾಪಟ್ಟೆ ದುಡ್ಡು ಇರೋದು ಗ್ಯಾರಂಟಿ ನೀ ಆ ಜನಗಳು ನೋಡಿದ್ರು ಗೊತ್ತಾಗುತ್ತೆ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರೇ ಸೊ ನಿಮ್ಮ ಬಜೆಟ್ ಅನುಸಾರವಾಗಿ ನೀವು ಪ್ಲ್ಯಾನ್ ಮಾಡ್ಬೋದು ಸ್ನೇಹಿತರೆ ನೀವೇನಾದರೂ ಹನಿಮೂನು ಮಾಡೋರು ಇದ್ದರೆ ಹೆಚ್ಚಾಗಿ ಹನುಮೂನವ್ರಿಗಂತರೂ ಹೇಳಿ ಮಾಡಿಸಿದಂಥ ಜಾಗ ಹನಿಮೂನು ಮಾಡೋರು ಅಂತರೂ ಈ ಜಾಗನ ಮಿಸ್ ಮಾಡಬೇಡಿ ಓರಂ ಬೀಚ್ ಅಂದರೆ ಹನುಮೂನ್ ಬೀಚ್ ಅಂತಲೇ ನೀವು ಕರಿಬೋದು ಸೊ ಮಜಾ ಮಾಡಿ ಬನ್ನಿ ಎಂಜಾಯ್ ಮಾಡಿ ಅನ್ನೋದೇ ನನ್ನ ಒಂದು ಧ್ಯೇಯ ನಿಮಗೆ ಈ ಥರ ಒಂದು ಲೊಕೇಶನನ್ನು ನಾನು ನನ್ನ ವಿಡಿಯೋಗಳಲ್ಲಿ ನೀವು ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಫಾಲೋ ಇದ್ದರೆ ನೀವು ಈ ಥರ ಲೊಕೇಶನ್ಗಳನ್ನು ತುಂಬಾ ನೋಡ್ಬೋದು ನಿಮಗೆ ಅದ್ಭುತವಾದಂಥ ಮಾಹಿತಿ ಅದರಲ್ಲೂ ನಿಮಗೆ ಟೂರ್ ಮಾಡಬೇಕು ಟ್ರಾವೆಲ್ ಮಾಡಬೇಕು ಅನಿಮೂನ್ ಮಾಡಬೇಕು ಅಥವಾ ಇನ್ನೇ ಫ್ಯಾಮಿಲಿ ಜೊತೆ ಓಡಾಡಬೇಕು ಅಂದರೆ ಈ ಚಾನಲ್ಲು ನಿಮಗೆ ಹೇಳಿ ಮಾಡಿಸಿದಂತಹ ಚಾನಲ್ ಅಂತಲೇ ಹೇಳ್ಬೋದು ಎಲ್ಲ ಥರ ಇನ್ಫಾರ್ಮೇಷನ್ ಸಿಗುತ್ತೆ ಬನ್ನಿ ಮಜಾ ಮಾಡಿ